ಈ ಅಂದದ ಕಣ್ಣಿಗೆ ನಂದೇ ಇಲ್ಲ ಏಕ ಮಾತೋತು ಕೂಡ, ಯಾರಿಗೂ ಬಗ್ಗಲ್ಲ, ಯಾರಿಗೂ ಹೆದರಲ್ಲ, ಯಾರಿಗೂ ಬಗ್ಗಲ್ಲ, ಯಾರಿಗೂ ಹೆದರಲ್ಲ. ಕಣ್ಣಿಗೆ ನಂದೇ ಇಲ್ಲ ಏಕ ಮಾತೋತು ಕೂಡ, ಯಾರಿಗೂ ಬಗ್ಗಲ್ಲ, ಯಾರಿಗೂ ಅಳುಕಲ್ಲ, ಯಾರಿಗೂ ಬಗ್ಗಲ್ಲ, ಯಾರಿಗೂ ಅಳುಕಲ್ಲ. ಈ ಅಂದದ ಕಣ್ಣಿಗೆ ನಂದೇ ಇಲ್ಲ ಏಕ ಮಾತೋತು ಕೂಡ.
ಊರಿನ ಆಗರ್ಭ ಶ್ರೀಮಂತ ಈ ಸಾಹುಕಾರ ಸೋಮಣ್ಣ. ಈ ಸೋಮಣ್ಣನಿಗಿರುವುದೊಂದೇ ಗುರಿ, ಆ ರಾಮಣ್ಣನ ಆಸ್ತಿಯನ್ನು ವಶಪಡಿಸಿಕೊಂಡು ಆ ಜಾಗದಲ್ಲಿ ಫ್ಯಾಕ್ಟರಿ ನಿರ್ಮಾಣ. ಹೇಗಿದೆ ನನ್ನ ಪ್ಲಾನ್? ಕರಿಯ ಏ ಕರಿಯ, ಛೇ, ಈ ಹಾಳಾದ ಮುಂಡೆ ಮಗ ಎಲ್ಲಿ ಹೋದ್ನೋ ಏನೋ. ಕರಿಯ, ಲೇ ಕರಿಯ,
ಕರೆದ್ರೇನ್ರಿ ಅಪ್ಪರ?
ಲೇ, ಅಷ್ಟೊತ್ತಿನ ತನಕ ನಿಂತ್ಕೊಂಡು ಹೋಯ್ಕೆ ಅಂತ ಇದೀನಿ, ಎಲ್ಲಿ ಹಾಳಾಗಿ ಹೋಗಿದ್ದು ಅಯೋಗ್ಯ?
ಏ ನಾನೆಲ್ಲಿ ಹೋಗಿಲ್ರಿ, ಇಲ್ಲ ಒಳ ಕುತ್ಕೊಂಡು ಲೆಕ್ಕ ಬರ್ಯಾಕತ್ತಿದ್ರಪ್ಪ. ನೀವು ಒಬ್ಬಕ್ಕೆ ತಂದು ಸಾಕೊಂಡಿರಲ್ರಪ್ಪ, ಈಕೆ ನನ್ನ ಮಗಳು ಅಂತ ಹೇಳಿ ಏನಾದ್ ಬೆಳಗಿಂದ ಒಂದ್ ನಮ್ನಿ ಹೊಯ್ಕಣಕತ್ ಬಿಡತ್ರಿ ನಾಯಿ. ನಾನು ಹೊಯ್ಕೊಂಡು ಸೌಂಡ್ನ್ಯಾಗ ನೀವು ಹೊಯ್ಕೊಂಡಿದ್ದ ಕೇಳಿಲ್ರಪ್ಪ.
ಅದು ಸರಿ, ಬಾಕಿ ವಸೂಲಿಗೆ ಹೋಗಿದ್ದೆಲ್ಲ, ಯಾರ್ಯಾರು ಎಷ್ಟು ಕೊಟ್ರು, ಯಾರು ಏನ್ ಹೇಳಿದ್ರು?
ಹ್ಮ್ ಹೋಗಿದ್ರಿ ಅಪ್ಪಾರ, ಆದ್ರ ಎಲ್ಲರೂ ಒಂದ ಮಾತು ಹೇಳಿದ್ರಿ, ಈ ವರ್ಷ ಮಳೆಗಾಲ ಚೆನ್ನಾಗಾಗೈತಿ, ಬೆಳೆನು ಚೆನ್ನಾಗಿ ಬಂದಾವ, ಕೈ ಬಂದದ್ದು ಬಾಯಿಗೆ ಬರೋವರೆಗೂ ತಡ್ಕೊಳ್ಳಲೆ ತಡ್ಕೊಳ್ಳಲೆ ಅದೇ ನನ್ನ ಮಗನ.
ಬೇಕಪ್ಪ, ನನಗೆ ನನ್ನ ಮಗನ ಅಂದಷ್ಟು ತಂದಿದ್ಯ.
ಅಯ್ಯೋ ಯಪ್ಪ ಸಾವ್ಕಾರ, ನಿಮಗಲ್ರಿ ಮರಾಯ, ಆ ಸಾಲ ಒಯ್ದ ನನ್ನ ಮಕ್ಕಳು ನನಗಂದ್ ಮಾತ್ರಿ. ಆ ಮಾತ್ ನಿಮಗೇನಾರ ಅಂದಿದ್ರ ಆ ಕತಿನ ಬೇರೆ ಐತ್ ಬಿಡ್ರಿ.
ಅದೇನೇ ಇರಲಿ, ಆ ರಾಮಣ್ಣನ ಆಸ್ತಿ ಬಗ್ಗೆ ವಿಚಾರಿಸಿದೆನು. ಈಗ ಇಪ್ಪತ್ತೈದು ಸಾವಿರ ಪಡೆದು ಎರಡು ವರ್ಷವಾಯಿತು. ಇತ್ತ ಹಣನೂ ಇಲ್ಲ, ಬಡ್ಡಿನೂ ಇಲ್ಲ. ಫ್ಯಾಕ್ಟರಿ ಕಟ್ಟಡಕ್ಕೆ ಇನ್ನೂ ಸ್ವಲ್ಪ ಜಾಗ ಸಾಕಾಗ್ತದೆ. ಇನ್ನು ಇಪ್ಪತ್ತೈದು ಸಾವಿರ ಕೊಟ್ಟು ಆ ಆಸ್ತಿಯನ್ನು ನನ್ನ ವಶವಾಗಿ ಮಾಡಿಕೊಳ್ಳಬೇಕು. ಆ ವಿಷಯದ ಬಗ್ಗೆ ವಿಚಾರಿಸಿದೆನು.
ಹಾ, ಹೋಗಿ ವಿಚಾರ ಮಾಡಿದ್ರಿ ಅಪ್ಪಾರ, ನೀನು ಕೊಟ್ಟಿರೋದು ಹಣ ಹೊಲ ಅಲ್ಲಲೇ ಅವೇಕ್ ನನ್ನ ಮಗನ. ಆ ಹೊಲ ಕೆಳ ಹಕ್ಕು ನಿನಗೂ ಇಲ್ಲ, ನಿಮ್ಮ ಅಪ್ಪನಿಗೂ ಇಲ್ಲ ಅಂದ್ಬಿಟ್ರಿ.
ಸರಿಯಾ, ನಾನು ಸಾಲ ಕೊಡುತ್ತಿರುವುದು ಅವರ ಮಳೆ ಬೆಳೆ ನೋಡಿ ಅಲ್ಲದೆ ಅವನ ಆಸ್ತಿ ನೋಡಿ. ಹಣ ಕಟ್ಟುವ ಯೋಗ್ಯತೆ ಅವರಿಗಿರಲಿ ಕರಿಯ. ಹಣ ಎಷ್ಟೇ ಖರ್ಚಾದರೂ ಅಡ್ಡಿ ಇಲ್ಲ, ಮೊದಲು ಆಸ್ತಿಯನ್ನು ನನ್ನ ವಶವಾಗಿ ಮಾಡಿಕೊಳ್ಳಬೇಕು. ಮೊದಲು ಅವನಿಂದ ಸಹಿ ಹಾಕಿಸಿಕೊಳ್ಳಬೇಕು, ಆಗ ನನ್ನ ಚಮತ್ಕಾರ ತೋರಿಸಬೇಕು.
ಅಪ್ಪರ, ರಾಮಣ್ಣನ ಮಕ್ಕಳು ಬಹಳ ಓದ್ಯಾರ್ರಿ. ಒಬ್ಬನು ಲಾಯರ್, ಇನ್ನೊಬ್ಬನು ಇಂಜಿನಿಯರ್. ಅಂತ ವಿದ್ಯಾವಂತರ ಮುಂದೆ ನಮ್ಮ ಬೆಳೆ ಕಡೆ ಏನು ಬೇಲ್ರಪ್ಪ.
ನಮ್ಮಂತ ಹಣವಂತರ ಹಣದ ಮುಂದೆ ಯಾರ ಆಟನೂ ನಡೆಯುವುದಿಲ್ಲ ಕರಿಯ. ಎಂತ ವಿದ್ಯಾವಂತನಾದರೂ ತಲೆ ತಗ್ಗಿಸುವಂತೆ ಮಾಡುತ್ತದೆ. ಹಣವಿದ್ದರೆ ಏನು ಬೇಕಾದರೂ ಸಾಧಿಸಬಹುದು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಖರ್ಚು ಮಾಡಲೇಬೇಕು. ಆಗ ಆ ರಾಮಣ್ಣ ನನ್ನ ಹತ್ರ ಸಾಲ ಪಡೆಯೋದಕ್ಕೆ ಬರಲೇಬೇಕು. ಅದಕ್ಕೆ ಇಪ್ಪತ್ತೈದು ಸಾವಿರಕ್ಕೆ ಇಪ್ಪತ್ತೈದು ಸಾವಿರ ಸೇರಿಸಿ ಐವತ್ತು ಸಾವಿರ ಲೆಕ್ಕ ತೋರಿಸಿ ಆ ಆಸ್ತಿಗೆ ಹಕ್ಕುದಾರ ನಾನಾಗಬೇಕು.
ಸಾವ್ಕಾರ, ಈಗಿನ ಕಾಲದಾಗ ಡಾಕ್ಟರ್ ಯಾರೂ ಇಲ್ರಪ್ಪ.
ಶ್ರೀಮಂತರಿಗಿಂತಾನ ಬಡವರ ಬಹಳ ಮುಂದೆ ಅದಾರ್ರಿ. ಕಂಡಾರಣ ಕಾಸೆ ಪಟ್ಟು ಆಸ್ತಿನೆಲ್ಲ ಬಿಟ್ಕೊಡಂತ ಮೂರ್ಖರು ಯಾರು ಇಲ್ರಿ ಈಗಿನ ಕಲಿಯುಗದಾಗ.
ಕಲಿಯುಗದ ರಾಜ ರಾಜಕಾರಣಿಗಳೇ ಹಣ ಹಣ ಎಂದು ಹೆಣಗಳಂತೆ ಬಾಯಿ ಬಿಡುತ್ತಿರುವಾಗ ಇನ್ನು ನಿಮ್ಮಂತ ಬಡಪಾಯಿಗಳು ಹಣಕ್ಕೆ ಬಾಯಿ ತೆರೆಯಬಾರದೆ. ಕರಿಯ, ನಾನು ಸಾಲ ಕೊಡುತ್ತಿರುವುದು ರೈತರ ಹೊಲಗಳ ಮೇಲೆ. ಈಗಾಗಲೇ ಈ ಊರಿನ ಅರ್ಧ ಆಸ್ತಿ ನನ್ನ ವಶವಾಗಿದೆ. ಆ ರಾಮಣ್ಣ ಕೊಡುವ ಹಣದ ಬದಲಾಗಿ ಆಸ್ತಿಯನ್ನು ವಶಪಡಿಸಿಕೊಂಡರಾಯಿತು.
ಶ್ರೀಮಂತ್ರ, ಈಗಿನ ಕಲಿಯುಗದಾಗ ರಾಜಕಾರಣಿಗಳಂತ ಮೂರ್ಖರು ಬಹಳ ಮಂದಿ ಅದಾರ್ರಿ. ಯಾಕಂದ್ರಿ ರೋಡ್ನ ಬಿಟ್ಟು ಸಗಣಿ ಕಟ್ಕೊಂಡು ಹೋಗಿ ಕೊಟ್ರ ಜನರ ಕಣ್ಣು ಕಾಣ್ಲಿ ಜೇವನ್ಯಾಗ ಇಟ್ಕೊಂಡು ಹೋಗ್ತಾರಪ್ಪ. ಮನ್ಯಾಗ ಹೋಗಿ ಬಿಚ್ಚಿ ನೋಡೋ ಮೂರ್ಖರು ಅದಾರ್ರಿ. ಆದ್ರ ನಮ್ ರೈತಾಪಿ ಜನ ಹಂಗಲ್ರಪ್ಪ, ಯೋಚನೆ ಮಾಡಿ ಹೆಜ್ಜೆ ಮುಂದಿರ್ತಾರ.
ಕರಿಯ, ಸದ್ಯದಲ್ಲೇ ಎಲ್ಲ ಏರ್ಪಾಡು ನಾನು ಮಾಡ್ತೀನಿ. ಆ ಆಸ್ತಿ ಹೇಗೆ ನನ್ನ ಪಾಲಾಗುತ್ತದೆ ಎಂಬುದನ್ನು ನೋಡುತ್ತಿರು. ಆ ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೇನೆ. ಲೆಕ್ಕಪತ್ರ ಸರಿಯಾಗಿ ಮಾಡಿಟ್ಟಿರ್ಬೇಕು.
ಏನ್ರಿ ಅವನು ಆಸ್ತಿ ಆಸ್ತಿ ಅಂತ ಹೊಯ್ಕಂತಾನ. ಇರಾಕಿಬ್ರು ಅದಾರ್ರಿ ತಂದೆ ಮಗ. ಮಗಗ್ ನೋಡಿದ್ರ ಹೆಣ್ಣಿನ ವ್ಯಾಮೋಹ, ಅಪ್ಪ ನೋಡಿದ್ರ ಹಣದ ವ್ಯಾಮೋಹ. ಈ ಹಣದ ವ್ಯಾಮೋಹದಾಗ ಅವ್ರಪ್ಪ ಬಡವ್ರ ಆಸ್ತಿನೆಲ್ಲ ಕೊಳ್ಳೆ ಹೊಡೆಯಕತ್ ಬಿಡನ್ರಿ. ನೋಡನ್ರಿ ಇನ್ನೂ ಏನೇನ್ ಆಕತ್ತವ ಇವ್ರ ಕಲಿ ಕಾಲದಾಗ. ಮೊದಲು ಹೋಗಿ ಈ ವಿಷಯನ ರಾಮಣ್ಣ ತಿಳಿಸ್ಬರ್ಬೇಕ್ರಿ.
ಹಲೋ ಸುಮಿತ್ರಾ, ಏನೋ ನೋಡುತ್ತಾ ನಿಂತಿರುವ ಹಾಗಿದೆ.
ಏನಿಲ್ಲ ಸರ್, ನಿಮ್ಮ ಬರುವಿಕೆಯ ನಿರೀಕ್ಷೆಯಲ್ಲೇ ಮಗ್ನರಾಗಿದ್ದೆ.
ಸರ್, ಇದೇನು ಸುಮಿತ್ರಾ, ನನಗೆ ಬಹುವಚನ ಹಚ್ಚಿ ಮಾತನಾಡ್ತಿರುವೆಯಲ್ಲ, ಇದು ನನಗೆ ಸರಿ ಅನಿಸುವುದಿಲ್ಲ ನೋಡು.
ಎಷ್ಟೇ ಆಗಲಿ ನೀವು ಸರ್ಕಾರಿ ನೌಕರಸ್ಥರು, ಮೇಲಾಗಿ ಬ್ಯಾಂಕಿನಲ್ಲಿ ಕೆಲಸ ಮಾಡುವವರು. ನಿಮ್ಮಂತವರಿಗೆ ಬಹುವಚನ ಕೊಟ್ಟು ಮಾತನಾಡದೆ ಮತ್ತೆ ಯಾರಿಗೆ ಮಾತಾಡಲಿ ಮ್ಯಾನೇಜರ್?
ಪದೇ ಪದೇ ಅದೇ ಮಾತಾಡಬೇಡ ಸುಮಿತ್ರಾ. ಸರ್ಕಾರಿ ನೌಕರಿಯಲ್ಲಿ ನಾನೊಬ್ಬನೇ ಆಯ್ಕೆಯಾಗಿಲ್ವಲ್ಲ, ನೀನು ಕೂಡ ಸರ್ಕಾರಿ ನೌಕರಿಯಲ್ಲಿರುವ ಸಬ್ ಇನ್ಸ್ಪೆಕ್ಟರ್ ತಂಗಿಯಲ್ಲವೇ? ಅದನ್ನೆಲ್ಲ ತೆಗೆದೆಸೆದು ಒಂದೇ ಮಾತಿನಲ್ಲಿ ರಘು ಎಂದು ಕರೆದರೆ ಅಷ್ಟೇ ಸಾಕು.
ಆಯ್ತು ರಘು, ನಿಮ್ಮ ಇಚ್ಛೆಯಂತೆ ಆಗಲಿ. ರಘು, ಈ ಪ್ರಕೃತಿಯನ್ನು ನೋಡು, ಹಚ್ಚ ಹಸಿರಿನಿಂದ ಅದೆಷ್ಟು ಸುಂದರವಾಗಿ ನೋಡಿದೆ. ಅದನ್ನು ನೋಡ್ತಾ ನಿಂತ್ರೆ ಅದೆಷ್ಟು ಆನಂದ ಅಲ್ವೇ?
ಹೌದು ಸುಮಿತ್ರಾ, ಈ ನಿಸರ್ಗದ ಮಡಿಲಲ್ಲಿ ನಿಂತು ಅದರ ಸೊಬಗನ್ನು ಸವಿಯುತ್ತಾ ನಿಂತರೆ ನಮ್ಮನ್ನು ನಾವೇ ಮರೆತಂತಾಗುತ್ತದೆ ನಮ್ಮನ್ನು ನಾವೇ ಮರೆತಂತಾಗುತ್ತದೆ. ದುಂಬಿಯಿಂದ ದುಂಬಿಗೆ ಹಾರುವ ಹೂಗಳು ಹೂಗಳು, ರೆಕ್ಕೆ ಬಿಚ್ಚಿ ಹಾರಾಡುತ್ತಿರುವ ಹಕ್ಕಿಗಳು ಮನಸ್ಸಿಗೆ ಆನಂದ.
ತರುವ ಈ ಪ್ರಕೃತಿ ತಾಯಿ ಮಡಿಲಲ್ಲಿ ನೀನು ನಿಂತರೆ ನಮ್ಮನ್ನು ನಾವೇ ಮರೆತಂತಾಗುತ್ತದೆ.
ಸಾಕು ಸಾಕು ನಿಮ್ಮ ಹೊಗಳಿಕೆ ಮಾತುಗಳನ್ನು. ಮಾತಿನಲ್ಲೇ ಮನೆ ಸೂರು ಮಾಡುವ ಹೃದಯವಂತರು ನೀವಂತ ನಾನು ಚೆನ್ನಾಗಿ ಆಗಲೇ ತಿಳಿದಿದ್ದೇನೆ. ನೋಡಿ ರಘು, ಈ ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ನಿಮ್ಮ ಪಕ್ಕದಲ್ಲಿ ನಾನಿರೋದನ್ನೇ ಮರ್ತು ಬಿಡ್ತೀರೇನೋ ಅಂತ ನನಗನ್ನಿಸ್ತಿದೆ.
ಎಲ್ಲಾದರೂ ಉಂಟೆ ಸುಮಿತ್ರ? ಹೂವನ್ನು ಮರೆತು ದುಂಬಿ ಬದುಕೋದುಂಟೆ, ಕಡಲ ತಾನೇ ಹರಿದು ನದಿಯನ್ನು ಸೇರುವುದುಂಟೆ, ಈ ಪ್ರೇಮಿ ಇಲ್ಲದೆ ಈ ಪ್ರೇತಮ ಬಾಳುವುದುಂಟೆ ಸುಮಿತ್ರ? ನೀನೇ ನನ್ನ ಬಾಳ ಸಂಗಾತಿ. ದುಂಬಿಗೆ ಹೂವು ಎಷ್ಟು ಮುಖ್ಯವೋ ನೀನು ನನಗೆ ಅಷ್ಟೇ ಮುಖ್ಯ. ದುಂಬಿ ಹೂಗಳ ಸಂಬಂಧ ಬೆಸೆಯುವ ಹಾಗೆ ನಮ್ಮಿಬ್ಬರ ಸಂಬಂಧ ಬೆಸೆದಿರಬೇಕು ಅಷ್ಟೇ.
ರಘು, ಈ ರೀತಿ ನಾವು ಪ್ರೇಮಿಗಳಾಗಿ ತಿರ್ತಾ ಇದ್ರೆ ನೋಡಿದ ಜನ ಏನ್ ತಿಳ್ಕೊಳ್ತಾರೆ? ಆದಷ್ಟು ಬೇಗ ನನಗೆ ಮಾಂಗಲ್ಯ ದಾನ ಮಾಡಬಾರ್ದೆ?
ನಿನಗಿಂತ ಆತುರ ನನಗೆ ಬಹಳ ಇದೆ ಸುಮಿತ್ರ. ನಾಳೆ ನಾನು ಊರಿಗೆ ಹೋಗುತ್ತೇನೆ. ಅಲ್ಲಿ ನಮ್ಮ ಅಣ್ಣ ಮತ್ತು ನಮ್ಮ ನಮ್ಮ ತಂದೆ ಮತ್ತು ಅಣ್ಣನನ್ನು ವಿಚಾರಿಸಿಕೊಂಡು ಆನಂತರ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ.
ಅಂದ್ರೆ ನಿಮ್ಮ ತಂದೆ ಹಾಗೂ ನಿಮ್ಮಣ್ಣ ಒಪ್ಪದಿದ್ರೆ ನನ್ನನ್ನ ತಿರಸ್ಕರಿಸ್ತೀರಾ ಅನ್ನಂಗಾಯ್ತು.
ಎಂತ ಮಾತು ಹೇಳಿದೆ ಸುಮಿತ್ರ? ಎಷ್ಟೇ ಆದರೂ ಅವರು ನಮ್ಮ ಹಿರಿ ನಮ್ಮ ಮನೆಯಲ್ಲಿ ಹಿರಿಯರು. ನಾನು ಕೇಳಿದ ಮಾತಿಗೆ ಅವರು ಎಂದೂ ಇಲ್ಲವೆಂದು ಹೇಳುವುದಿಲ್ಲ. ನನ್ನ ನಿರ್ಧಾರವೇ ಅವರ ನಿರ್ಧಾರ. ತಂದೆಯಂತೂ ಮಕ್ಕಳನ್ನು ಕಂಡರೆ ಅಪಾರ ಪ್ರೀತಿ, ಅಣ್ಣನಂತೂ ದೇವರಂತಹ ಮನುಷ್ಯ. ಕೊಟ್ಟ ಮಾತನ್ನು ತಪ್ಪದೆ ನೆರವೇರಿಸುವ ವಚನ ಪಾಲಿಸಿದ ಒಕ್ಕಲಿಗ. ತಮ್ಮನಂತೂ ಲಾಯರ್, ನ್ಯಾಯವಾದಿ ಮನುಷ್ಯ. ಹೀಗಿರುವಾಗ ನಮ್ಮಿಬ್ಬರ ಪ್ರೇಮಕ್ಕೆ ಯಾವ ಅಡ್ಡಿ ಆತಂಕಗಳಿವೆ? ನನ್ನ ಗೋಕುಲದಂತಿರುವ ಈ ನಮ್ಮ ಮನೆಗೆ ನಂದಾದೀಪವಾಗಿ ನೀನು ಬರುತ್ತೇನೆಂದರೆ ಯಾರು ಬೇಡವೆನ್ನುತ್ತಾರೆ? ಬಾಳ ಜ್ಯೋತಿ ಆರದಂತೆ ನೀನು ನಮ್ಮ ಮನೆಯ ಬೆಳಗುತ್ತಾ ಇದ್ದರೆ ಅಷ್ಟೇ ಸಾಕು.
ಯಾಕೆ ರಘು, ನಿಮ್ಮ ತಂದೆ ಹಾಗೂ ನಿಮ್ಮಣ್ಣ ಒಪ್ಪಿದ್ರೆ ಮಾತ್ರ ನೀವು ನನ್ನನ್ನು ಸ್ವೀಕರಿಸ್ತೀರಾ? ನೀವು ವಯಸ್ಸಿಗೆ ಬಂದಿದ್ದೀರಾ, ನಿಮಗಿಷ್ಟವಾದ ಹೆಣ್ಣನ್ನು ಮದುವೆ ಆಗೋ ಸ್ವಾತಂತ್ರ್ಯ ನಿಮ್ಗಿಲ್ವೇ? ನೋಡಿ, ಒಂದು ಹೆಣ್ಣಾಗಿ ನಾನೇ ಇಷ್ಟೊಂದು ಧೈರ್ಯವಾಗಿದ್ದೀನಿ, ಗಂಡಸಾಗಿ ನಿಮಗೆ ಆ ಧೈರ್ಯವಿಲ್ಲ. ನೋಡಿ ರಘು, ನಾನು ನಿಮ್ಮ ಮೇಲೆ ಸರ್ವಸ್ವನೇ ಇಟ್ಟುಕೊಂಡಿದ್ದೀನಿ. ಒಂದು ವೇಳೆ ನೀವು ನನ್ನನ್ನು ಮದುವೆ ಆಗ್ತಿದ್ರೆ ನಾನು ಹೀಗೆ ಜೀವ ಕಳೆದ್ಬಿಡ್ತೀನಿ, ಇಲ್ಲ ಕತ್ತಲೆಯಲ್ಲಿ ನನ್ನ ಜೀವನ ಪಯಣವನ್ನ ಹೀಗೆ ಸಾಗಿಸ್ಬಿಡ್ತೀನಿ.
ನಿನ್ನ ಕಣ್ಣಲ್ಲಿ ನೀರು. ಒಲಿದು ಬಂದ ಹೆಣ್ಣನ್ನು ನಡು ನೀರಿನಲ್ಲಿ ಕೈ ಬಿಡುವಷ್ಟು ಮೂರ್ಖ ನಾನಲ್ಲ ಸುಮಿತ್ರ. ಒಂದು ಸಾರಿ ನಿನ್ನ ನೋಡಿದ ಮೇಲೆ ಮನಸ್ಸಾಯಿತು. ನಿನ್ನ ನೋಡಿದ ಆಗಿನಿಂದ ಒಂಟಿಯಾಗಿ ಬಾಳುವ ಶಕ್ತಿ ನನ್ನಲ್ಲಿಲ್ಲ. ಹಿಂದೆ ನಮ್ಮ ತಂದೆಯ ಬಳಿಗೆ ಹೋಗಿ ನಮ್ಮಿಬ್ಬರ ಪ್ರೇಮದ ಬಗ್ಗೆ ಮಾತನಾಡುತ್ತೇನೆ, ಆಯಿತು?
ಅಂದ್ರೆ ನಿಮ್ಮ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದೆ ರಘು. ನಾನು ಇದುವರೆಗೂ ಯಾರನ್ನು ಕಣ್ಣೆತ್ತಿ ನೋಡಿದವಳಲ್ಲ, ಯಾರ ಮುಂದೆ ನಿಂತು ಮಾತನಾಡಿದವಳು ಅಲ್ಲ. ಅದ್ಯಾಕೋ ಏನೋ ನಿಮ್ಮನ್ನು ನೋಡಿದಾಗಿಂದ ನನ್ನ ಹೃದಯ ಕರಗಿ ನೀರಾಗಿ ಹೋಯಿತು. ಆಗಲೇ ನನ್ನ ಮನದ ಬಯಕೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಆಸೆ ಪಟ್ಟೆ. ಎಷ್ಟು ದಿನ ಅಂತ ನಾವ್ ಈ ರೀತಿ ಪ್ರೇಮಿಗಳಾಗಿ ತಿರುಗೋದು? ಅದೇ ಸತಿಪತಿಗಳಾಗಿ ನಮ್ಮ ಆಸೆಗಳನ್ನ ತೀರಿಸ್ಕೋಬಹುದಲ್ಲ. ಆದ್ರೆ ನೀವೇಕೋ ಮನಸ್ಸೇ ಮಾಡ್ತಾ ಇಲ್ಲ.
ಇಲ್ಲ ಸುಮಿತ್ರ, ನಿನಗಿಂತ ಹೆಚ್ಚಿನ ಆಸೆ ನನ್ನ ನನಗೆ ಇದೆ. ನಾಳೆನೇ ನಾನು ನಮ್ಮ ತನ್ ನಾಳೆನೇ ಊರಿಗೆ ಹೋಗಿ ನನ್ನ ತಂದೆಯನ್ನು ವಿಚಾರಿಸಿಕೊಂಡು ಬಂದು ಆನಂತರ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಆಯ್ತೇ?
ಆಯ್ತು. ನೋಡಿ, ಈ ಪ್ರೇಮವೆಂಬ ಪ್ರೇಮ ಬಂಧನದಲ್ಲಿ ಬಂದಿಯಾಗಿ ನಿಮ್ಮ ತೋಳ್ತೆಕೆಯಲ್ಲಿ ಮೆರಿಬೇಕೆಂಬ ಆಸೆ ಆ ನಾಟ್ಯ ರಾಣಿ ಶಕುಂತಲೆ ಹಾಗೆ.
ಹೌದು ಸುಮಿತ್ರ, ಈ ಬಾಳೆಂಬ ಹೂವನದಲ್ಲಿ ನಾವಿಬ್ಬರು ಹಕ್ಕಿಗಳಂತೆ ಹಾರಾಡುತ್ತಾ ನವಿಲಿನಂತೆ ನಲಿದಾಡುತ್ತಾ ಇರೋಣವೇ. ಅದು ಅಲ್ಲಿ ನೋಡು, ಆ ಜೋಡಿ ಹಕ್ಕಿಗಳು ಎಷ್ಟೊಂದು ಸೊಗಸಾಗಿ ಹಾರಾಡುತ್ತವೆ. ಒಂದರ ಆಸೆಯನ್ನು ಇನ್ನೊಂದಕ್ಕೆ ತಿಳಿಸುತ್ತಾ ನಮ್ಮ ಈ ಪ್ರೇಮಿಗಳ ಗೋಳು ಮುಗಿಲ ಮುಟ್ಟದಿರಲಿ ಎಂದೇ ನಮ್ಮನ್ನು ಹರಿಸಿ ನಲಿದಾಡುತ್ತಲಿವೆ. ಗೊಂಬಿಗಳು ಹೀರಿಕೊಳ್ಳುವ ಮಕರಂದವಾಗಲೆಂದು ನಮ್ಮನ್ನು ಹರಿಸಿ ನಲಿದಾಡುತ್ತಲಿವೆ.
ಹಾರಗು, ನಾನು ನಿಮ್ಮನ್ನ ಒಂದು ಮಾತು ಕೇಳಬಹುದಾ?
ಅದೇನು ಕೇಳು ಸುಮಿತ್ರ, ಏಕೆ ನನ್ನಲ್ಲಿ ಅನುಮಾನವೇ?
ಅಂಥದ್ದೇನೂ ಇಲ್ಲ, ನಾನು ನಿಮ್ಮೊಟ್ಟಿಗೆ ಹಳ್ಳಿಗೆ ಬರೋಣ ಅಂತ ಆಸೆ.
ಸದ್ಯಕ್ಕಂತೂ ಬೇಡ ಚಿನ್ನ, ಸಮಯ ಬಂದಾಗ ನಾನೇ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಆಯ್ತೇ?
ಹಾಗಾದ್ರೆ ಈ ಸುಮಧುರ ಸಮಯದಲ್ಲಿ ಒಂದು ಗೀತೆಯನ್ನಾದ್ರೂ ಹಾಡಬಹುದಲ್ಲ?
ಹ್ಮ್.
ಓ ಚೆಲುವೆ ನಾಟ್ಯದ ಸಿರಿನವಿಲೆ, ಓ ಚೆಲುವೆ ನಾಟ್ಯದ ಸಿರಿನವಿಲೆ, ಹಂಸದ ದಡದವಳೆ ನನ್ನ ಆಶಾ ಸುಂದರಿಯೇ, ಹಂಸದ ದಡದವಳೆ ನನ್ನ ಆಶಾ ಸುಂದರಿಯೇ. ಓ ಚೆಲುವೆ ನಾಟ್ಯದ ಸಿರಿನವಿಲೆ. ನನ್ನ ಕನಸಿನ ರಾಣಿ ನೀನಾಗಿ, ನನ್ನ ಮನಸ್ಸಿನ ಮಲ್ಲಿಗೆ ನೀನಾಗಿ, ನನ್ನ ಕನಸಿನ ರಾಣಿ ನೀನಾಗಿ, ನನ್ನ ಮನಸ್ಸಿನ ಮಲ್ಲಿಗೆ ನೀನಾಗಿ, ನನ್ನ ಮೋಹದ ಬಲೆಯಲ್ಲಿ ನೀನೇ
ರಘು ಎಷ್ಟು ಒಳ್ಳೆಯ ಮನುಷ್ಯ, ಹಣವಂತ, ಗುಣವಂತ, ವಿದ್ಯಾವಂತ. ಆದಷ್ಟು ಬೇಗ ನಾನು ಇವರನ್ನ ಮದುವೆ ಆಗ್ಲೇಬೇಕು. ನನ್ನ ಜೀವನನೂ ತುಂಬಾನೇ ಚೆನ್ನಾಗಿರುತ್ತೆ.